ಆತ್ಮೀಯ ಸ್ನೇಹಿತರೆ, ವಿನಂತಿಸಿಕೊಳ್ತೇನೆ. ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಬೇಕು ಅಂತ ಹೇಳಿ ನಾನು ಕೆ ಸದಾಶಿವ ಸರ್ ಅವರಲ್ಲಿ ವಿನಂತಿಸಿಕೊಳ್ತೇನೆ.
ಸಿಗುತ್ತೋ ಅನ್ನೋದನ್ನು ಭಾಳ ಕಷ್ಟ. ಇನ್ಫಾರ್ಮಲ್ ಸಿಗ್ಬೋದು. ಇನ್ಫಾರ್ಮಲ್ ಸಿಕ್ಕರೆ he can't use it, he can't refer it, he can't take into cognizance. ಹೀಗಾಗಿ ನಮ್ಮ ನಾಳೆ ನಾಡ್ದು ಟರ್ಮ್ಸ್ ಆಫ್ ರೆಫರೆನ್ಸ್ ಬಂದರೆ ಅಲ್ಲಿ available contemporaneous empirical data which is in domain ಅಂತ ಬಂದರೆ ಆಂಧ್ರ ತೆಲಂಗಾಣ ಏನು ಫಾರ್ಮ್ ಮಾಡ್ತಾರೆ ಅದನ್ನೇ ನಾವು ಮಾಡಬೇಕಾಗುತ್ತೆ. ಯಾರು? ನಮ್ಮ commission. Okay, let us wait for 2-3 days, ಮತ್ತೆ ಮೀಟ್ ಮಾಡೋಣ. Thank you.
Sir, ಒಂದು ವೇಳೆ
ಇದೆ, ನಮ್ದು ಅದರಲ್ಲಿದೆ.
That was not opened in the government.
But it is secret. It is not tabled in the assembly. ಅದನ್ನು whether Nagamohan Das Commission will be allowed to refer, If Nagmohan Das Commission is to be allowed, is to be permitted to refer it, ಎಲ್ಲನೂ ಹೊರಗೆ ಬಂದ್ಬಿಡ್ತದೆ ಅದು. ಪಾರ್ಷಿಯಲಿ ರೆಫರ್ ಮಾಡೋಕೆ ಅಂತ ಕೊಡ್ಲಿಕ್ಕಿಲ್ಲ, ಮಾಡಲ್ಲ, unless it is totally released. ನಿಮ್ಗೆ ಗೊತ್ತಿದೆ, ಈ ನಮ್ಮ ಮೂರು ಅಸೆಂಬ್ಲಿ ಬೈ ಎಲೆಕ್ಷನ್ ಮುಂಚೆ ಒಂದು ಕ್ಯಾಬಿನೆಟ್ ದಿವಸ ಕ್ಯಾಬಿನೆಟ್.
ಮತ್ತು ಇಲ್ಲಿರುವಂಥ ಲೋಕಲ್ ಬೆಂಗಳೂರಿನಲ್ಲಿರುವಂಥ ಎಲ್ಲರೂ ಸೇರಿ ಆ ನೋಟಿಫಿಕೇಶನ್ ತಡೆ ಹಿಡಿಯುವಂಥ ಮಾರ್ಗಗಳನ್ನು ಕಂಡುಹಿಡಿಯಬೇಕಂತ ನಾನು ಭಾಳ ಪರ್ಸನಲೈಸ್ ಆಗಿ ಹೇಳ್ಕೊಳ್ತಾ ಇದ್ದೇನೆ. ನಂತರ ಸರ್ ಅವರು ಭಾಳ ಅದ್ಭುತವಾಗಿ ತಮ್ಮ ವಿಷಯವನ್ನು ಮಂಡನೆ ಮಾಡಿದರು. ವಿಶೇಷವಾಗಿ ಸದಾಶಿವ ಆಯೋಗದ ವರದಿಯೇ ಒಂದು ಅಂತಿಮ ಬಾಣ ನಮಗೆ ಅಂತ ಅವರು ತಿಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದರು. ಹಾಗೆಯೇ ಅದೇ ರೀತಿಯಾಗಿ ಅದರಲ್ಲಿರುವಂಥ ಫುಲ್ಫಿಲ್ಮೆಂಟ್ಗಳ ಬಗ್ಗೆ ಕೂಡ ಬಹಳ ತುಂಬ ವಿವರಣೆಯನ್ನು ನೀಡಿದರು. ನಂತರ ಅದೇ ರೀತಿಯಲ್ಲಿ ಸದಾಶಿವ ಆಯೋಗದ ಮಹತ್ವದ ಅಂಶಗಳನ್ನು ತಿಳಿಸುತ್ತಾ, ಇದೊಂದೇ ಒಳ ಮೀಸಲಾತಿಗೆ ಮಾದಿಗರಿಗೆ ಇರುವಂಥ ವಿಮೋಚನಾ ಗ್ರಂಥ ಅನ್ನುವ ರೀತಿಯಲ್ಲಿ ನಮ್ಮ ಎಲ್ಲರಿಗೆ ವಿಷಯವನ್ನು ಮಂಡನೆ ಮಾಡಿದ್ದಾರೆ. ಅವರಿಗೆ ಈ ವೇದಿಕೆ ಮೂಲಕ ನಾನು ತುಂಬ ಹೃದಯದ ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಆ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿದಂಥ ಶಂಕರ್ ಸರ್ ಅವರು ಕೂಡ ನಾನು ವಂದನೆಗಳನ್ನು ಅರ್ಪಿಸಿ ಈ ಗೋಷ್ಠಿ ಇಲ್ಲಿಗೆ ಮುಕ್ತಾಯ ಅಂತ ಹೇಳ್ತಾ ಇದ್ದೇನೆ.
Basis of Sadashiva Commission's report, if they are not dependent on that, ಅಂದ್ರೆ what is our alternative? We have to discuss about it.
No, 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 we will not guess. We will not discuss what is authentically not available.
Close ಮಾಡ್ಬೇಡ sir.
Thank you very much.
ಸಾಕು, ಬೇಡ, ಅದು ಹೈಪಥೆಟಿಕಲ್ ಆಗುತ್ತೆ, ಬೇಡ.
ಈ ಗೋಷ್ಠಿ ಅಧ್ಯಕ್ಷರು ಒಂದೇ ಎರಡು ಮಾತಿನಲ್ಲಿ ಮುಗಿಸ್ಬೇಕಂತ ಕೇಳ್ಕೊಳ್ತಾರೆ.
ಅವ್ರು ಹತ್ತು ಮಾತಾಡ್ತಾರೆ, ಮಾತಾಡಿ.
ಈ ಗೋಷ್ಠಿಯ ನಮ್ಮ ಭೀಮಾಶಂಕರ್ಜಿಯವರು ಬಹಳ ಕ್ಲಾರಿಟಿಯಾಗಿ ಎಲ್ಲರ ಡೌಟನ್ನು ಕ್ಲಿಯರ್ ಮಾಡಿದ್ದಾರೆ ಅಂತ ಅನಿಸ್ತದೆ. ನನಗೂ ಭಾಳ ಡೌಟ್ಸ್ ಇತ್ತು. ನಾವು ಸುಮ್ಮನೆ ಸದಾಶಿವ ವರದಿ ಅಂತ ನಿಜವಾಗ್ಲೂ ನಮ್ಗೆ ಇದು ಗೊತ್ತೇ ಇರಲಿಲ್ಲ. ಹೇಳ್ಬೇಕಂದ್ರೆ ನಾವೇನು ಸಮಾಜದ ಮಧ್ಯದಲ್ಲಿದ್ದರಿಂದ ಇವಾಗ ಇವ್ರು ಕೊಟ್ಟಿರೋ ಮಾಹಿತಿ ನಾವು ತಗೊಂಡೋಗೋದಕ್ಕೆ, ಸಮಾಜದ ಹತ್ರ ತಗೊಂಡೋಗೋದಕ್ಕೆ ನಿಮಗಿಂತ ಹೆಚ್ಚಾಗಿ ನನಗೆ ಅನುಕೂಲ ಆಗಿದೆ ಅನಿಸುತ್ತೆ. ಇರಲಿ, ಭಾಳ ಸಂತೋಷ ಆಯಿತು. ಈ ಗೋಷ್ಠಿನ ಇಲ್ಲಿ ಮುಗಿಸೋಣ. ಈ ಎರಡನೇ ಗೋಷ್ಠಿಗೆ ನಾವು ಕಾಯೋಣ. Thank you.
ಇದು ರಾಜ್ಯದ ಮಾದಿಗ ಸಮಾಜದ ಪ್ರಾಧ್ಯಾಪಕರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇದರ ಮುಖ್ಯ ಉದ್ದೇಶ ಏನಂದರೆ, ಪ್ರಾಧ್ಯಾಪಕರ ವಿದ್ವತ್ತು ಜ್ಞಾನ ಈ ಸಮಾಜಕ್ಕೆ ಯಾವ ರೀತಿ ಬಳಕೆ ಮಾಡಬೇಕು, ಯಾವ ರೀತಿ ಅವರನ್ನು ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು, ಅವರಿಗೆ ಸಾಹಿತ್ಯಿಕವಾಗಿ ಏನು ಒದಗಿಸ್ಕೊಡ್ಬೇಕು ಸಮಾಜಕ್ಕೆ, ನಾವು ಯಾವ ರೀತಿ ನಾವೂ ಸಹ ಈ ಸಮಾಜ ಸಂಘಟನೆಯಲ್ಲಿ ಅಥವಾ ವರ್ಗೀಕರಣದಲ್ಲಿ ನಮ್ಮ ಪಾಲು ಏನು ಅನ್ನೋದನ್ನು ಅರಿವು ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರ ಒಂದು ಇದು ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಈ ಪ್ರಾಧ್ಯಾಪಕರು, ನಮ್ಮ ಸಮಾಜದ ಮಾದಿಗ ಸಮಾಜದ ಪ್ರಾಧ್ಯಾಪಕರು ಒಂದು ಕಡೆ ಸೇರಿರೋದು ಇತಿಹಾಸದಲ್ಲಿ ಮೊಟ್ಟ ಮೊದಲಿಗೆ. ಇದು ನಾವು ಸುಮಾರು ವರ್ಷಗಳಿಂದ ಹೇಳ್ತಾ ಇದ್ವಿ, ಅನೇಕ ವಿಂಗುಗಳು ಮಾಡಿಕೊಂಡು ಈ ಸಮಾಜವನ್ನು ಆಯಾ ವಿಂಗಲ್ಲಿ ಸಮಾಜಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮ್ಮ ಸೇವೆ ಸಲ್ಲಿಸಬೇಕಪ್ಪ ಅಂತ ಹೇಳಿದ್ವಿ. ಇವಾಗ ಇವರು ಪ್ರಾಧ್ಯಾಪಕರೆಲ್ಲ ಒಂದು ಕಡೆ ಸೇರಿದ್ದಾರೆ. ಮತ್ತು ಇನ್ನು ಮುಂದೆ ಎಲ್ಲ ಅಂದರೆ ಟೀಚಿಂಗ್ ಸ್ಟಾಫ್, ಅಂದರೆ ಟೀಚರ್ಸು, ಲೆಕ್ಚರರ್ಸು ಎಲ್ಲರೂ ಸೇರಿ ಇದೊಂದು ದೊಡ್ಡ ವಿಂಗಾಗಿ ಈ ಸಮಾಜಕ್ಕೆ ಮಾರ್ಗದರ್ಶನ ನೀಡುವ ಒಂದು ಮಟ್ಟಕ್ಕೆ ಅವ್ರು ಬೆಳಿಬೇಕು ಅಂತ ಸಹ ಅವ್ರು ತಿಳಿಸಿದ್ದೀವಿ. ಕರ್ನಾಟಕ ಮಾಧ್ಯಮದ ಅಧ್ಯಕ್ಷರು, ಬೆಂಗಳೂರು.
ಇವತ್ತು ನಮ್ಮ ಹಿರಿಯ ನಾಯಕರಾದಂಥ ನಮ್ಮ ಶಂಕರಪ್ಪಜಿಯವರು ಯಾವ ರೀತಿ ನಮ್ಮ ಒಂದು ಪ್ರೊಫೆಸರ್ಗಳ ವಿಚಾರವಾಗಿ ಮನವರಿಕೆ ಮಾಡಿದ್ರು, ಅದೇ ರೀತಿಯಲ್ಲಿ ಇದು ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಪ್ರೊಫೆಸರ್ಗಳಂದರೆ ಅವರು ಸೈಂಟಿಸ್ಟ್ಗಳು. ಯಾಕಂದರೆ ಎಲ್ಲ ಭಾಳ ಅತ್ಯುನ್ನತ ಒಂದು ವಿದ್ಯೆ ಅಂದರೆ ಅದೇನೇ ಮೇಯ್ನ್, ಅದಕ್ಕಿಂತ ದೊಡ್ಡ ವಿದ್ಯೆ ಯಾವುದೂ ಇಲ್ಲ ಅಂತ ನನ್ನಲ್ಲಿ ಅನಿಸುತ್ತೆ. ಅಂಥವ್ರು ಇವತ್ತು ಭಾಳ ಶ್ರಮವಹಿಸಿ ಸಮಯ ಪ್ರಜ್ಞೆಯನ್ನು ಯಾವ ರೀತಿ ನಾವು ಮೂಡಿಸ್ಕೊಬೇಕು ನಮ್ಮ ಮಾದಿಗ ಸಮುದಾಯ ಅನ್ನೋದು ಇವತ್ತು ಭಾಳ ನಮಗೆಲ್ಲ ಅರಿವು ಮೂಡಿಸೋರೆ, ಭಾಳ ಸಂತೋಷವಾದ ವಿಚಾರ. ಅದೇ ರೀತಿಯಲ್ಲಿ ನಮಗೆ ಯಾವುದೇ ಒಂದು ವಿಚಾರದಲ್ಲಿ ಯಾವ ರೀತಿ ನಾವು ಮುಂದುವರಿಬೇಕು, ಇಲ್ಲ ರಾಜಕೀಯದಲ್ಲಿರ್ಬೋದು, ಬೇರೆ ಇನ್ನೊಂದು ಯಾವುದೇ ಒಂದು ಉನ್ನತ ಸ್ಥಾನದಲ್ಲಿರ್ಬೋದು, ನಮ್ಗೆ ಸಂಬಂಧಪಟ್ಟ ಯಾವುದೇ ಒಂದು ವಿಚಾರದಲ್ಲಿ ನಾವು ಮುಂದೆ ಹೋಗ್ಬೇಕಾದ್ರೆ ಎಜುಕೇಷನ್ is very important. ಅದೇ ರೀತಿ ಇವತ್ತು ಮಾರ್ಗದರ್ಶನ ಭಾಳ ಮುಖ್ಯವಾಗಿ ನಮಗೆ ಇವತ್ತು ಅರಿವು ಮೂಡಿಸ್ಕೊಟ್ಟಿದ್ದಾರೆ. ಅದಕ್ಕೆ ಬಂದಂಥ ನಮ್ಮ ಎಲ್ಲ ಪ್ರೊಫೆಸರ್ಗಳು ನಾನು ಅಭಿನಂದಿಸುತ್ತಾ, ಮತ್ತು ನಮ್ಮ ಎ ನಾರಾಯಣಸ್ವಾಮಣ್ಣವ್ರಿಗೂ ಮತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ನಮ್ಮ ಶಂಕರಪ್ಪ ಅವ್ರಿಗೂ ಮತ್ತು ಎಲ್ಲರಿಗೂ ಮತ್ತು ಸ್ವಾಮೀಜಿಗಳಿಗೂ ಎಲ್ಲರಿಗೂ ಅಭಿನಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್, ಜೈ ಮಾದಿಗ, ಜೈ ಜೈ ಮಾದಿಗ.